ಸೊ ವರ್ಕು ಆಗ್ತಾ ಇದೆ. ಆಗ್ಲೇ ಹೇಳಿದಾಗೆ ನಾವು ಈಗ ವರ್ಕನ್ನ ನಾವು ಡೆಲಿವರಿ ಮಾಡಬೇಕು. ಈಗ ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದ್ದೇವೆ, ಹಾಸನ್ನು ಅಲ್ಲಿ ಇಲ್ಲಿಂದ ಶುರು ಮಾಡಿ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈಗ ಡೆಲಿವರಿ ಮೋಡಲ್ಲಿ ಇದ್ದೇವೆ. So we have to continue. South ಕರ್ನಾಟಕದಲ್ಲಿ ಸ್ವಲ್ಪ ದುರಸ್ತ್ ಪೋಡಿ ಡೆಲಿವರಿ ಮಾಡಬೇಕು, ನಾರ್ತಲ್ಲಿ ಸ್ವಲ್ಪ ಪಾವತಿ ಡೆಲಿವರಿ ಮಾಡಬೇಕು, ಆ್ಯಂಡ್ ಸೆಂಟ್ರಲ್ಲು ಮತ್ತು ಎಲ್ಲ ಕಡೆ ಸ್ವಲ್ಪ ಈ ವಿಲೇಜ್ ಕ್ರಿಯೇಷನ್ದು ಆಗಿದೆ, ಅದು ಡೆಲಿವರಿ ಮಾಡಬೇಕು. ಸೊ ಇವೆಲ್ಲ ಸ್ವಲ್ಪ ಡೆಲಿವರಿ ಕಡೆಗೂ ಕೂಡ ಇನ್ಮೇಲೆ ನಾವು ಗಮನವನ್ನು ಕೊಡಬೇಕಾಗುತ್ತೆ, ಅದ್ರ ಕಡೆಗೆ ಕೊಡಬೇಕು. ಕೆಲವು ಜಿಲ್ಲೆಗಳಲ್ಲಿ ನಾನು ಬೆಳಿಗ್ಗೆ ಹೇಳಿದಾಗೆ ಸ್ವಲ್ಪ ರೆವೆನ್ಯೂ ಕೋರ್ ಆಕ್ಟಿವಿಟಿಗೆ ಗಮನ ಕೆಲವರು ಸರಿಯಾಗಿ ಕೊಡ್ತಾ ಇಲ್ಲ, ಅದು ನಾನು ಬೆಳಿಗ್ಗೆನೇ ಹೇಳಿದ್ದೇನೆ, ವೋಂಟ್ ರಿಪೀಟ್. ಇನ್ನು ಮುಂದೆ ಆದರೆ ನಾನು ಬೇರೆ ಥರ ಮಾಡಬೇಕಾಗುತ್ತೆ ಅಂತ ಕೂಡ ಹೇಳಿದ್ದೇನೆ. I hope ಇನ್ನೊಂದು ಬಾರಿ ಇದನ್ನು ಹೇಳಲಿಕ್ಕೆ ನೀವು ಅವಕಾಶ ಕೊಡೋದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. What ever ನಿಮ್ಮಲ್ಲಿ ನಮ್ಮದು ರೆವೆನ್ಯೂ ಕೋರ್ ಆಕ್ಟಿವಿಟಿ ಕಡಿಮೆ ಇರ್ಬೋದು, ಜಾಸ್ತಿ ಇರ್ಬೋದು, ಬಟ್ ಏನಿದೆ ನಮ್ಮದು ನಮ್ಮ ಕೆಲಸ ಆಗಬೇಕು ಅಷ್ಟೇ. That is all I expect. So ಇದನ್ನು ತಾವು ಗಮನದಲ್ಲಿ ಇಟ್ಕೊಳ್ತೀರಾ ಅಂತ ನಾನು ಭಾವಿಸಿದ್ದೇನೆ. ಸೊ ಮೊಮೆಂಟಮ್ ಪಿಕಪ್ ಆಗಬೇಕು. ಈಗ ಬಗರ್ ಹುಕುಂ ಒಂದು ಟೈಮ್ ಲೈನಲ್ಲಿ ಮುಗಿಸ್ಬೇಕು. ಸೊ ನಾನು ಕೂಡ ಇಲ್ಲಿ advise Sunil to come up with a definitive deadline for disposal of or completion of the Bagar Hukum ಅಷ್ಟು ಟೈಮ್ ಲೈನಲ್ಲಿ ಆಗಬೇಕು. So also some definitive deadline for progress, or sorry, timeline for progress in Durust campaign ಆಗಬೇಕು. So also some indicative timeline for Pavati campaign. So ಈಗ ಇಷ್ಟೂ ಕೂಡ ನಾವು ಸ್ವಲ್ಪ ಟೈಮ್ ಲೈನ್ ಇಟ್ಕೊಳ್ಳಿಲ್ಲ ಅಂದರೆ ಡೆಫಿನೆಟಿವ್ ಆಗಿ ಅವ್ರಿಗೂ ಏನು what is expected ಅಂತ ಅವ್ರಿಗೂ ಕ್ಲಾರಿಟಿ ಬೇಕಾಗುತ್ತೆ. ಸೊ ಹಾಗಾಗಿ it is better to give that kind of clarity. So work out some framework of expected delivery so that we can all agree on that issue. So ಇವು ಇಷ್ಟು ಕ್ಯಾಂಪೇನು ಪ್ಲಸ್ ಭೂ ಸುರಕ್ಷಾ ದಯವಿಟ್ಟು ನಾನು ಆಗಲೇ ಹೇಳಿದ್ದೇನೆ, ವೋಂಟ್ ರಿಪೀಟ್, ಮರಿಬೇಡಿ. ಮೂರು ಇಲಾಖೆದು ಸೇರಿ ತಾವು ಮಾಡಬೇಕಾಗತ್ತೆ. ಆ್ಯಂಡ್ ಸೆಕ್ರೆಟರಿ ಅವರು ಫ್ಲಾಗ್ ಮಾಡಿದಾಗೆ ಟೈಮ್ ಲೈನಲ್ಲಿ ಮಾಡಲಿಲ್ಲ ಅಂದರೆ ಓಪನ್ ಎಂಡೆಡ್ ಆಗಿಬಿಟ್ರೆ ಇನ್ನೂ ಅನಾಹುತಗಳಿಗೆ ನಾವು ಓಪನ್ ಅಪ್ ಮಾಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಲೈನಲ್ಲಿ let us try to complete Bhu Suraksha. So ಇಷ್ಟು ನನ್ನ ಕಡೆಯಿಂದ ತಮಗೆಲ್ಲರಿಗೂ. ಅಂಡ್ ಆಗಲೇ ನಾನು ಬೆಳಿಗ್ಗೆ ಹೇಳಿದ್ನಲ್ಲೋ ಗೊತ್ತಿಲ್ಲ, ಈಗ ಆಧಾರ್ ಸೀಡಿಂಗ್ ಮಾಡಿರೋದು ಏನಿದೆ, ಸೀಡೆಡ್ ನಂಬರ್ಸು 2 ಕೋಟಿ 12 ಲಕ್ಷ ಅಷ್ಟು ಇದೆ. ಸೊ ಅಬೌಟ್ ಇದು ಯಾರು ಕೆಲಸ ಮಾಡಿದ್ದಾರೆ ಅವರು ವಿಲೇಜ್ ಅಕೌಂಟೆಂಟ್ಸು ಮತ್ತು ಗ್ರಾಮ ಸೇವಕರು, ಅವ್ರಿಗೆ ಅಬೌಟ್ 4 crore 30 lakhs ಒಂದು ಇನ್ಸೆಂಟಿವ್ ಕೊಡಬೇಕು proportionate to the numbers done by them ಅಂತ ತೀರ್ಮಾನ ಮಾಡಿದ್ದೇವೆ. ಸೊ ಸೆಕ್ರೆಟರಿ ಅವರು, ಕಮಿಷನರು ಗೈಡ್ಲೈನ್ಸ್ ವರ್ಕೌಟ್ ಮಾಡಿ ಮಾಡ್ತಾರೆ. ಸೊ ಪರ್ ಆಧಾರ್ 2 ರುಪೀಸ್, ಅದರಲ್ಲಿ 1 ರುಪಿ ವಿಲೇಜ್ ಅಕೌಂಟೆಂಟ್ಗೆ ಹೋಗುತ್ತೆ, 1 ರುಪಿ ಗ್ರಾಮ ಸೇವಕರಿಗೆ ಹೋಗಬೇಕು ಅನ್ನೋದು. This is the broad understanding. So ಅದನ್ನು ಆದಷ್ಟು ಶೀಘ್ರವಾಗಿ ಇನ್ನೊಂದು ತಿಂಗಳೊಳಗಡೆ ಮಾಡಿ ಮುಗಿಸ್ಬೇಕು ಅನ್ನೋದು ಕೂಡ ಅವ್ರದ್ದು ಸೆಕ್ರೆಟರಿ ಅವ್ರದ್ದು ವಿಚಾರ ಇದೆ. ಸೊ ಹಾಗೇನೆ ಈ ಕ್ರೋಮ್ ಪರ್ಚೇಸು ಬೆಳಿಗ್ಗೆ ಹೇಳಿದೆ ಅಂದ್ಕೊಂಡಿದ್ದೇನೆ, ಒಂದು 4,000 ಕ್ರೋಮ್ ಬುಕ್ಸು ಈಗ ಪರ್ಚೇಸ್ಗೆ ಟೆಂಡರು ಫೈನಲ್ ಸ್ಟೇಜಲ್ಲಿ ಇದೆ. ಸೊ ಹೋಪ್ಫುಲಿ ಒಂದು ಒಂದೂವರೆ ತಿಂಗಳು ಒಳಗಡೆ we can distribute about 4,000 Chromebooks. Of course, then the next challenge comes, ಅವರಿಗೆ ಇ ಆಫೀಸು ಲಾಗಿನ್ ಕೊಡಬೇಕು, VPN ಮಾಡಬೇಕು ಅಥವಾ ಕೇಸ್ ಒನ್ ಮಾಡಬೇಕು, ಅದೆಲ್ಲ ಚಾಲೆಂಜಸ್ ಇದೆ. Will work on that. So survey ಸೈಡಲ್ಲೂ ಕೂಡ ಈಗ ಬೆಳಿಗ್ಗೆ ಹೇಳಿದ್ದೇನೆ that I won't repeat. So technology augmentation, back ಎಂಡಲ್ಲೂ ಕೂಡ ಟೆಕ್ನಾಲಜಿ ಅಡಾಪ್ಷನ್ ಆಗಬೇಕು ಅಂತ. So we are also working to see wherever we can support you in whatever way we can support. ಇರುವ ಹ್ಯೂಮನ್ ರಿಸೋರ್ಸು ಎಫಿಷಿಯೆಂಟ್ ಆಗಿ ಯೂಸ್ ಆಗಲಿಕ್ಕೆ ನಮ್ಮದು ಕೂಡ we are working in that direction to make it easier, simpler to do the work. So ತಾವು ಕೂಡ ಎಲ್ಲ ಮಾಡ್ತಾ ಇದ್ದೀರಾ. ಇನ್ನೊಂದು ಸ್ವಲ್ಪ ಈ ಮೂರ್ನಾಲ್ಕು ಕ್ಯಾಂಪೇನು ಸ್ವಲ್ಪ ಸ್ಪೀಡಪ್ ಆಗಬೇಕು. That is all my expectation is, and I am sure ಅದನ್ನು ತಾವು ಕೂಡ ಮಾಡ್ತೀರಾ ಅಂತ ನಿರೀಕ್ಷೆ ಇಟ್ಕೊಂಡಿದ್ದೇನೆ. ಎಲ್ಲರಿಗೂ ಕೂಡ ಧನ್ಯವಾದ. ಹೊಸ ವರ್ಷದಲ್ಲಿ ಇದ್ದೇವೆ ಇನ್ನು ಮೊದಲನೇ ತಿಂಗಳಿನಲ್ಲಿ. ಸೊ ಈ ಹೊಸ ವರ್ಷ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ತಮಗೆ ಶುಭ ಕೋರ್ತೇನೆ. ಧನ್ಯವಾದ. ಎಲ್ಲರೂ ದಯವಿಟ್ಟು ಡಿನ್ನರ್ಗೆ.